ವಿನೂತನ ಪ್ರಯತ್ನಕ್ಕೆ ನಾಂದಿ ಹಾಡಿದ ಹಾವೇರಿ ತಾಲೂಕ ಪಂಚಾಯತಿ. ಸಂಜೆ ಏಳರಿಂದ ಒಂಬತ್ತು ಗಂಟೆವರೆಗೂ ಮೊಬೈಲ್ ಹಾಗೂ ಟಿವಿ ಬಂದ್. ನಿಮ್ಮ ನಿಮ್ಮ ಮನೆಯಲ್ಲಿ ಟಿವಿ, ಮೊಬೈಲ್ ಬಂದ್ ಮಾಡುವಂತೆ ಆದೇಶ. ಹಾವೇರಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಪತ್ರ. ಮೂವತ್ತ್ಮೂರು ಗ್ರಾಮ ಪಂಚಾಯತಿ ಪಿಡಿಒಗಳಿಗೆ ಡಂಗೂರ ಸಾರುವಂತೆ ಆದೇಶ. ಈ ಹಿನ್ನೆಲೆ ಇಂದು ಪ್ರತಿ ಗ್ರಾಮದಲ್ಲಿ ಡಂಗೂರ ಸಾರಿದ ಸಿಬ್ಬಂದಿ. ನಿಮ್ಮ ನಿಮ್ಮ ಮನೆಯಲ್ಲಿ ಟಿವಿ ಹಾಗೂ ಮೊಬೈಲ್ ಬಳಕೆ ನಿಲ್ಲಿಸಿ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಕರಿಸಿ. ಮುಂಬರುವ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಅನುಕೂಲವಾಗಲಿದೆ. ಹಲಗೆ ಹೊಡೆದು ಮಾಹಿತಿ ರವಾನೆ ಮಾಡಿದ ಸಿಬ್ಬಂದಿ. ಈ ಪ್ರಯತ್ನಕ್ಕೆ ಸಾರ್ವಜನಿಕರಿಂದ ವ್ಯಾಪಕ ಪ್ರಶಂಸೆ.
ಆಚಾರಗಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಸ್ಥರಿಗೆ ತಿಳಿಸುವುದೇನೆಂದರೆ, ಮಕ್ಕಳ ವಿದ್ಯಾಭ್ಯಾಸದ ದೃಷ್ಟಿಯಿಂದ ಸಂಜೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಎಲ್ಲ ಮೊಬೈಲ್ ಟಿವಿ ಬಂದ್ ಮಾಡುವಂತೆ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾವೇರಿ ರವರ ನಿರ್ದೇಶನದ ಮೇರೆಗೆ ಎಲ್ಲರೂ ಸದರಿ ಸಮಯದಂದು ಎಲ್ಲ ಮೊಬೈಲ್ ಟಿವಿ ಬಂದ್ ಮಾಡಲು ಕೋರಿದೆ.
ಅಭ್ಯಾಸಕ್ಕೆ ಅಡೆತಡೆ ಉಂಟಾಗುವ ಮೊಬೈಲ್ ಫೋನುಗಳನ್ನು ಹಾಗೂ ಟಿವಿಗಳನ್ನು ಸಾಯಂಕಾಲ ಏಳರಿಂದ ಒಂಬತ್ತು ಗಂಟೆಯವರೆಗೆ ನೀವು ಪಾಲಕರು ಸ್ವಿಚ್ ಆಫ್ ಮಾಡಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡಬೇಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಪಾಲಕರಲ್ಲಿ ಸಂಗೂರು ಗ್ರಾಮ ಪಂಚಾಯತ್ ಕಾರ್ಯಾಲಯದಿಂದ ವಿನಂತಿಯನ್ನ ಮಾಡ್ತಾ ಇದ್ದೇವೆ.